ಇಲ್ಲದ ಒಳಗೆ ಯಾರನ್ನೂ ಬಿಡಬೇಡ,
ಹಾ, ಒಳಗೆ ಯಾರನ್ನು ಬಿಡಬೇಡ.
ಒಳಗೆ ಯಾರನ್ನೂ ಬಿಡಬೇಡ ಅಂದಾಗ ಇದ ಕೂಸು ತಯಾರಾಗಿ ಇಟ್ಟಾಗ ಹೊರಗೆ ಕೊಯ್ತು ತ್ರಿಲೋಕ ಸಂಚಾರ ಮಾಡಿ ಬರ್ತಿದ್ದ ಪರಮಾತ್ಮ.
ಅವಾಗ ಹಾ, ಏನಾತು?
ಅವಾಗ ಹೇಳ್ತಾನ, ಒಳಗೆ ಹೋಗ್ಲಕ್ಕ ನೋಡ್ತಾನೆ, ಈ ಕೂಸು ಬಿಡ್ಲಿಲ್ಲ.
ಹಾ, ಒಳಗೆ ಬಿಡ್ಲಿಲ್ಲ.
ಇವ್ ಪರಮಾತ್ಮ ಅಂದ, ಏ ಮಗನ,
ಏನತಾನ ಪರಮಾತ್ಮ?
ಒಳಗಿರಕಿ ನನ್ನ ಹೆಂಡ್ತಿ, ಈ ಮನಿ ನಂದು, ನನ್ನ ಮನ್ಯಾಗ ನಾ ಹೋಗ್ಲಕ್ಕ ನಿಂದೇನು ಅಂದ ಆ ಕೂಸಿಗೆ.
ಹೌದೌದು. ಅವಾಗ
ಈ ಕೂಸ ತುನಿ ಯಾವದಿ ಏನೋ ನನಗ ಗೊತ್ತಿಲ್ಲ, ನನ್ನ ತಾಯಿ ಆಜ್ಞೆ ಆಗಿಲ್ಲದ ನೀನು ಒಳಗ ನಾ ಬಿಡಂಗಿಲ್ಲ, ನೀನು ನಾ ಒಳಗ ಬಿಡಂಗಿಲ್ಲ ಅಂದಾಗ ಸುಮ್ಮ ಕುಯ್ತು ಕೂತ
ಹಾ ಹಾ ಗೊತ್ತಿಲ್ಲ, ಒಳಗೆ ಬಿಡಂಗಿಲ್ಲ. ಹಾ ಹಾ ಏನ್ ಮಾಡ್ತಾನ?
ನಾನಾ ಥರ ಪ್ರಯತ್ನ ಮಾಡಿದ, ಒಳಗ ಬರೋಗುಡ್ಲಿಲ್ಲ. ಆವಾಗ ತನ್ನ ತ್ರಿಶೂಲಕ ಆಜ್ಞೆ ಮಾಡಿದ.
ಏನತ?
ಇವ ಹಿಂಗ ನನ್ನ ಒಳಗೆ ಹೋಗ್ಕೊಡಂಗಿಲ್ಲ ಅಂದ್ರೆ ಇವನ ಶಿರಾ ಛೇದನ ಮಾಡ್ರಿ ಯಾಕೊಲ್ದಕ್ಕೆ ಹೋಗವನ ಒಳಗಂತ ಹೇಳಿ.
ಹೌದೌದು. ಅವಾಗ ಏನಾತ್ರಿ?
ಪರಮಾತ್ಮ ದೊಡ್ಡವಂದ್ರಿ, ತ್ರಿಕಾಲ ಜ್ಞಾನಿ ಪರಮಾತ್ಮ ಇದ್ದ ಪಾರ್ವತಿ ಒಂದು ಮಗನ ತಯಾರು ಮಾಡ್ಯಾಳ ಅನ್ನೋದು ನಿನಗೆ ಗೊತ್ತಾಗಬೇಕಾಗಿತ್ತಲ್ಲ ಪರಮಾತ್ಮಗ.
ಹಾ ಹಾ ದೊಡ್ಡವ. ಹಾ ಹಾ ಗೊತ್ತಾಗ್ಬೇಕಲ್ಲ.
ತ್ರಿಲೋಕ್ಯ ಎಲ್ಲ ತಿಳಿದಾವ, ಉಳ್ದಾವ, ಬಳದಾವ, ಹೊಳದಾವ, ಎಲ್ಲ ಥರ ನೀ ದೊಡ್ಡವ.
ದೊಡ್ಡವ.
ಮತ್ತು ಆ ಕೂಸ ಪಾರ್ವತಿದೈತಿ ನಾ ಹೊಡಿಬಾರ್ದು ಅನ್ನೋದು ಒಂದು ಶಿಶು ಹತ್ಯೆ, ಒಂದು ಗೋ ಹತ್ಯೆ, ಒಂದು ಸ್ತ್ರೀ ಹತ್ಯೆ, ಇದು ಮಹಾಪಾಪದ.
ಹೌದೌದು. ಹಾ, ಮಹಾಪಾಪದ.
ಮತ್ ಸ್ವತಃ ನಿನ್ನ ಪರಮಾತ್ಮ ಕೂತ್ಕೊಂಡ ಶಿಶುವಿನ ಹೊಡಿತಾನಂದ್ರ ಅವಂಗ ದೊಡ್ಡವ ಆಗ್ತಾನ ಪರಮಾತ್ಮ.
ಎಲ್ಲಿ ದೊಡ್ಡವ?
ಕೂತಾರ ಹೆಂಗ್ ನೋಡ್ರಿ, ಮೂರು ಮಂದಿ ಜಾಮೀನ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹಾ ಹಾ
ಹೇಳತ್ಯಾರ, ನಾ ಮಾಡೇನಿ, ನಾ ಭಾಳ ದೊಡ್ಡವ, ಏನ್ ಮಾಡಿದಿ ನೀನು, ನನ್ನ ಬಿಟ್ಟು ಇದನ್ನ ಮಾಡೀನಿ ಅಂತೇಳಿ ಸಿದ್ಧಾಂತ ಮಾಡ್ಕೋತ ಬರ್ರಿ ಅಂದ್ರ ರಾಮತೀರ್ಥ ಗಂಡ ಹಾಡವ್ರು ದೊಡ್ಡವ್ರ.
ಏನ್ ಮಾಡ್ಯದಿ? ಬೇಕಲ್ಲ ಮಾಡಿದ್ದ. ಸಿದ್ಧಾಂತ ಮಾಡು ಹಾ, ದೊಡ್ಡವ.
ಮಾ ಅದ್ಯಾಕಾದಿತ್ತು, ಅವ್ವನ ಸಹಾಯ ತಗೊಂಡಿವ ಅಂದ್ರಿ ಲತ್ತಿ ತಿಂದ್ರಿ.
ಹಾ ಹಾ ಏನಾಗ್ತದ? ಹೌದ್ ಹೌದ.
ಬಹಳ ಬಿರಿ ಅದ ರೀ ಮಾಸ್ತರ.
ಹಾ ಹಾ ಬಿರಿ ಐತಿ.
ಅದಕ್ಕ ಯಾವಾಗ ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿ ಶಿರಾಛೇದನ ಮಾಡಿದ, ಯಾವ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನಿರುಂಡ ತಂದ ಹಚ್ಚದ ಮ್ಯಾಲ ಗಣಗಳಪತಿ ಗಣಪತಿ ಬಂದ ಅಲಿ ಕಡೆಯಾಗಿ ನೀನು ತಳದಾಗ ನೀನು ತಯಾರು ಮಾಡಿದಕ್ಕೆ ನಾ ಮೈ ಇಲ್ಲಿ ಒಂದು ನಾ ದೊಡ್ಡಕ್ಕಿದಾನೆ.
ಏನಾಗ್ತದ? ಹಾ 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 ಈಚಿ ಕಡೆ ಹಾ ಹಾ ಹಾ
ಇನ್ನು ಒಟ್ಟ ಹೆಣ್ಣಿನ ಚಾರ್ಜ್ ನೀವು ತಗೋಬಾರ್ದು ಗಂಡ ಆಡೋರಿಂದ ಹೊತ್ತು ಮುಣುಗುತಕಾರಿ.
ಹೌದೌದು.
ನಮ್ಮ ಮನ್ಯಾಗ ಹೋಗಂಟ್ಲೆ ಸೀರೆ ಊಟ ಕುಣಿವರ್ಯಾಕ ನಿಮ್ಮನ್ನ ಕೇಳಂಗಿಲ್ಲ.
ಹಾ ಹಾ
ಇವತ್ತು ಸ್ಟೇಜ್ ಮ್ಯಾಗ ರೊಕ್ಕ ತಗೊಂಡು ಬಂದಾರೆ ಅಪ್ಪ ದೊಡ್ಡ ಮತ್ತೆ ಹೇಳಕ್ಕ.
ಹೇಳಕ್ ಬಂದಾರು.
ನಿಮ್ಮ ಅಪ್ಪ ದೊಡ್ಡವ ಆದ್ರ ಹಿಂದಿನ ರಾತ್ರಿ ತ ಹಿಂದ ಯಾವ ಹೊತ್ತ ಮುಣುಗು ತನಕ ಶಕ್ತಿ ಸೀರೆ ಹುಟ್ಟಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಶಕ್ತಿನ ಕಟ್ಕೊಂಡಿರಬಾರ್ದ, ಶಕ್ತಿ ಸಹಾಯ ಕೇಳಬಾರ್ದ ಅಂದ್ರ ಅಪ್ಪ ದೊಡ್ಡವ.
ಹಾ ಹಾ ಏನಾಗ್ತದ? ಹಾ ಹಾ ಕೇಳಬಾರ್ದು. ಅಪ್ಪ ದೊಡ್ಡವ.
ಮತ್ತ ಈ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ.
ಹಾ ಹಾ ತರ್ತಾರಲ್ಲ ಗಣಪತಿನ.
ವರ್ಷಕ್ಕೊಮ್ಮೆ ಮನಿ ಒಳಗ್ ಗಣಪತಿನ ತರಬೇಕಾದ್ರೆ ಏನೋ ಒಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಏನ್ ಮಾಡ್ತಾರು? ತರಂಗಿಲ್ಲ, ತರಂಗಿಲ್ಲ. ಹಾ ಎದ್ರಾಗ ತರ್ತಾರ ಈ ಗಣಪತಿನ.
ಈ ಗಣಪತಿನ ತರಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಕುಬಸ್ ಕಣರೇ ಬೇಕು.
ಹಾ ಹಾ
ಯಾಕ ಮತ್ತ ಅಪ್ಪ ದೊಡ್ಡವದಲ್ಲ, ನನ್ನ ಜಂಪರ್ದಾಗ ನಿಮ್ದೇನೈತ್ರೋ ದಗದ?
ಹಾ ತರ್ಬೇಕಲ್ಲ ನಿಮ್ ಧೋತ್ರದಾಗದ.
ತರ್ತಾರ ತರ್ತಾರ ಇನ್ನು ಮುಂದಿನ ಸಂದಿಗೆ ದೋತ್ರ ಪಡಾಳಾಗ ತರ್ತಾರ ಅವನು.
ಹೌದೌದು.
ಇವರೆಲ್ಲ ತರ್ತಾರ ಕರೆ ಅವ ಬರಂಗಿಲ್ಲ, ಬರಾವ.
ಹಾ ಹಾ ಬರ್ಬೇಕಲ್ಲ.
ಅವಂಗ ಬೇಕು ಮತ್ತ ಅವಂದ ಜರ ಆಶೀರ್ವಾದ ತಲಿ ಮ್ಯಾಗ.
ಹಾ ಬೇಕಲ್ಲ.
ಅದನ್ನ ತಲಿ ಮ್ಯಾಗ ಇಟ್ಕೊಂಡಾಗ ಅವ ಮುಂದಕ್ಕೆ ಬರ್ತಾನ, ಇರ್ಲಿಕ್ಕ ಬರಂಗಿಲ್ಲ.
ಬರಂಗಿಲ್ಲ.
ಮಾ ಇದೊಂದ್ರ ಮಾಸ್ತರ, ನಮ್ಮ ದುರ್ಗವಾಗ್ಲಿ ಮರ್ಗವಾಗ್ಲಿ ಎಲ್ಲವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಈ ದೇವರ ಪಾಲಿಕೆಗಳ ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ಕುಣಕೋತ ನಕ್ಕೋತ ಕೆಲಕೋತ ಚಂದಂಗಿ ಭೇಟಿ ಆಗ್ತಾವ.
ಏನಾತು? ಏನ್ ಮಾಡ್ತಾರ? ಹಾ ಹಾ ಹೌದೌದ್ರಿ.
ಆದ್ರ ಇವ್ರ ಒಳಗೊಂದ್ ಎರಡು ಗಂಡ ದೇವ್ರದವ್ರಿ, ಅದಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ.
ಯಾವ್ರಿ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನು ಒಂದು ಗಂಡ ದೇವ್ರ.
ಗಂಡ ದೇವ್ರ.
ಖರೆ ಜೋಕುಮಾರನ ಮಾರಿ ಗಣಪತಿಗೆ ಆಗಂಗಿಲ್ಲ, ಗಣಪತಿ ಮಾರಿ ಜೋಕುಮಾರ್ಗ ಆಗಂಗಿಲ್ಲ.
ಹಾ ಹೆಂಗಾಗಂಗಿಲ್ಲ?
ಯಾಕ ಎದರ ಸಂಬಂಧ ಅತ ಸಂಶಯ ಬಂದದ ನನಗ.
ಹಾ ಹಾ ಬೇಕ್ರಲ್ಲ.
ಯಾಕಂದ್ರ ಮಾಸ್ತರ, ಗಣಪತಿನ ಕುಣಿಸ ಐದನೇ ದಿವ್ಸ ಈ ನೀರ್ನ್ಯಾಗ ಒಗಿಲಕ್ಕ ಒಯ್ತಾರ.
ಹಾ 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 ಒಯ್ತಾರು.
ಆ ಕಡೆದ ಜೋಕುಮಾರ ಬರ್ತಿರ್ತಾನ ಬುಟ್ಟ್ಯಾಗ ಕೂತ್ಕೊಂಡ,
ಜೋಕ್ಮಾರ್ ಬರ್ತಾನ.
ಗಣಪತಿನ ಹೊತ್ತುಕೊಂಡಂತ ಹಿರಿಯರತ್ತಾರ.
ಏನತ್ತಾರ ಹಿರಿಯರ?
ಜೋಕುಮಾರ್ ಬರ್ಲಾತೇನ್ರಿ ಅವಂಗ ಇವ್ ಗಣಪತಿ ಮೋತಿ ತೋರಿಸ್ಬೇಡ್ರಿ, ಮೊದಲು ಗಣಪತಿ ಮೋತಿ ಮುಚ್ಚರ್ರಿ.
ಹಾ ಹಾ
ಯಾಕ ಏನು ಅವನು ಹೊಲ ಇವ್ ಕಸ್ಕೊಂಡಾನೋ, ಇನ್ ಇವನು ಹೊಲ ಅವ್ನ್ ಕಸ್ಕೊಂಡಾನೋ, ಇಬ್ರು ಗಂಡ ದೇವ್ರ, ಯಾನ್ ಇಬ್ರು ಆಸ್ತಿ ಸಂಬಂಧ ಬಡದಾಡ್ಯಾರು, ಏನು ಕಾರಣಕ್ಕೆ ಮಾರಿ ಆಗಂಗಿಲ್ಲ.
ಹಾ ಬೇಕಲ್ಲ. ಗಂಡ ದೇವ್ರ. ಹಾ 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 ಬೇಕಲ್ಲ.
ನಡಿಲಿ.
ಹಾ
ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ, ತಾಯಿಯ ನಿನ್ನ ನಂಬಿಯ ದನ್ನೇಳ ಏ
ಏ ದೇವಿಯ
ಏ ದೇವಿಯ ಏ ಲಗಮವ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನೇಳಾದೇನೋ, ತಾಯಿಯ ನಿನ್ನ ನಂಬೆ ಧನ್ಯೇಳಾದೇನೋ. ಆ
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿಯ ಧನ್ಯೇಳ, ಆ ಜನನಿಯ ನಿನ್ನ ನಂಬಿ ಧನ್ಯೇಳ.
ಜಗದ
ಹೇ
ಹೇ ದೇವಿಯ ನಿನ್ನ ನೇಳಾದೇನೋ, ತಾಯಿಯ ನಿನ್ನ ನೇಳಾದೇನೋ. ಆ
ಶ್ರೀ ಓಂ ಕರಿಯೇ ವಿಮಲವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವಿಂ ಕರಿ, ಏ ಶಂಕರಿ ನಿನ್ನ ನಂಬಿಯ ಧನ್ಯೇಳ, ಆ ಶಂಕರಿ ನಿನ್ನ ನಂಬಿ ಧನ್ಯೇಳದೇನ.
ಏ ಏ ದೇವಿಯ ನಿನ್ನ ತಾಯಿಯ ನಿನ್ನ ನಂಬಿ ಧನ್ಯಳಾದೇನೋ.
ಏ ಹೇ ದೇವಿಯ, ಏ ದುರ್ಗವ್ವ, ಏ ದ್ಯಾಮವ್ವ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನೋ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನೋ.
ಅಂಬ ಮೃಡಾಣಿಯೇ ಶಾಂಭವ್ಯ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವ್ಯ ಗುಣ, ಏ ರಂಬಿಯ ನಿನ್ನ ನಂಬಿಯ ಧನ್ಯೇಳ, ಆ ರಂಬಿಯ ನಿನ್ನ ನಂಬಿ ಧನ್ಯೇಳ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನೋ, ಲಕ್ಷ್ಮಿಯ ನಿನ್ನ ನಂಬಿ ಧನ್ಯಳಾದೇನೋ.
ಏ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನೋ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನೋ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜ ನಿನ್ನ ನಂಬಿಯ ಧನ್ಯೇಳ, ಆ ಗಿರ್ಜ ನಿನ್ನ ನಂಬಿ ಧನ್ಯೇಳ. ಏ
ದೇವಿಯ ನಿನ್ನ ನಂಬಿ ಧನ್ಯಳಾದೇನೋ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನೋ.
ಏ ದೇವಿಯ ನಿನ್ನ ನಂಬಿಯ ಧನ್ಯೇ, ಆ ತಾಯಿಯ ನಿನ್ನ ನಂಬಿಯ ಧನ್ಯೆ. ಏ ದೇವಿಯ ನಿನ್ನ ನಂಬಿ ಧನ್ಯೇಳದೇನ, ತಾಯಿಯ ನಿನ್ನ ನಂಬಿ. ಆ.